ಉಚ್ಛಾಟನೆಯಿಂದ st somashekar ಹಾಗೆ ಹೆಬ್ಬಾರ್ಗೆ ಖುಷಿಯಾಗಿರಬಹುದು. ಇಷ್ಟು ದಿನ ಅತಂತ್ರ ಸ್ಥಿತಿಯಲ್ಲಿದ್ರು ಅಂತ ಛಲವಾದಿ ನಾರಾಯಣಸ್ವಾಮಿ ಪ್ರತಿಕ್ರಿಯೆ ನೀಡಿದ್ದಾರೆ. ಕದ್ದು ಮುಚ್ಚಿ ಕಾಂಗ್ರೆಸ್ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇದ್ರು, ಈಗ ಹೈಕಮಾಂಡ್ ಅವರನ್ನ ಸ್ವತಂತ್ರರನ್ನಾಗಿ ಮಾಡಿದೆ ಅಂತ ಛಲವಾದಿ ನಾರಾಯಣಸ್ವಾಮಿ ಪ್ರತಿಕ್ರಿಯೆ ನೀಡಿದ್ದಾರೆ.
ಅವರಿಬ್ಬರಿಗೂ ಇವತ್ತು ಖುಷಿಯಾಗಿರ್ಬೇಕು, st somashekar ಅವರು ಮತ್ತು ಹೆಬ್ಬಾರ್ ಅವರಿಗೆ. ಯಾಕೆ ಅಂತಂದ್ರೆ ಇಷ್ಟು ದಿವಸ ಅತಂತ್ರವಾಗಿ ಇದ್ರು, ಎರಡು ವರ್ಷಗಳ ಅವಧಿಯಲ್ಲೂ ಕೂಡ ನಮ್ಮ ಜೊತೆಯಲ್ಲಿ ಅವರು ಬೆರೀಲಿಲ್ಲ. ಹೆಚ್ಚು ಕಡಿಮೆ ಕಾಂಗ್ರೆಸ್ನಲ್ಲೇ ಗುರುತಿಸಿಕೊಂಡೇ ಕೆಲಸ ಮಾಡ್ತಿದ್ರು. ಆದ್ರೆ ಕದ್ದು ಕದ್ದು ಮಾಡಬೇಕಾಗಿತ್ತು, ಉಚ್ಚಾಟನೆಗೆ ಅವಕಾಶ ಕೊಡಬಾರ್ದು ಅಂತ, ಅಥವಾ ಮೆಂಬರ್ಶಿಪ್ ಹೋಗ್ಬೋದು ಅನ್ನೋ ಕಾರಣಕ್ಕೆ ಅತಂತ್ರ ಸ್ಥಿತಿಯಲ್ಲಿ ಹೋಗೋದು ಬರೋದು ಮಾಡ್ತಿದ್ರು. ಅದಕ್ಕೆ ಇವತ್ತು ನಮ್ಮ ಪಕ್ಷ, ನಮ್ಮ ಮುಖಂಡರು ಅವರನ್ನ ಸ್ವತಂತ್ರರನ್ನಾಗಿ ಮಾಡಿದ್ದಾರೆ. ಅದರಿಂದಾಗಿ ಅವರು ಖುಷಿಯಾಗೇ ಇರ್ಬೇಕು. ಇದೇನು ಶಿಕ್ಷೆ ಅಲ್ಲ. ಯಾವ ಕಾಲದಲ್ಲಿ ಯಾವ ಸಂದರ್ಭದಲ್ಲಿ ನಿಮ್ಮ ಜೊತೆ ನಮ್ಮ ಜೊತೆ ಅವರಿಗೆ ಇರ್ಲಿಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಅವರು ರಾಜೀನಾಮೆ ಕೊಟ್ಟು ಹೋಗ್ಬೇಕಾಗಿತ್ತು. ಆದ್ರೆ ಸದಸ್ಯತ್ವಕ್ಕೆ ಚ್ಯುತಿ ಬರದ ರೀತಿಯಲ್ಲಿ ನಾವು ಅವರನ್ನ ಪಕ್ಷದಿಂದ ಹೊರಗಡೆ ಕಳಿಸಿಕೊಟ್ಟಿದ್ದಾರೆ ನಮ್ಮ ಮುಖಂಡರುಗಳು.
ಉಚ್ಛಾಟನೆಯಿಂದ st somashekar ಹಾಗೆ ಹೆಬ್ಬಾರ್ಗೆ ಖುಷಿಯಾಗಿರಬಹುದು. ಇಷ್ಟು ದಿನ ಅತಂತ್ರ ಸ್ಥಿತಿಯಲ್ಲಿದ್ರು ಅಂತ ಛಲವಾದಿ ನಾರಾಯಣಸ್ವಾಮಿ ಪ್ರತಿಕ್ರಿಯೆ ನೀಡಿದ್ದಾರೆ. ಕದ್ದು ಮುಚ್ಚಿ ಕಾಂಗ್ರೆಸ್ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇದ್ರು, ಈಗ ಹೈಕಮಾಂಡ್ ಅವರನ್ನ ಸ್ವತಂತ್ರರನ್ನಾಗಿ ಮಾಡಿದೆ ಅಂತ ಛಲವಾದಿ ನಾರಾಯಣಸ್ವಾಮಿ ಪ್ರತಿಕ್ರಿಯೆ ನೀಡಿದ್ದಾರೆ.
ಅವರಿಬ್ಬರಿಗೂ ಇವತ್ತು ಖುಷಿಯಾಗಿರ್ಬೇಕು, st somashekar ಅವರು ಮತ್ತು ಹೆಬ್ಬಾರ್ ಅವರಿಗೆ. ಯಾಕೆ ಅಂತಂದ್ರೆ ಇಷ್ಟು ದಿವಸ ಅತಂತ್ರವಾಗಿ ಇದ್ರು, ಎರಡು ವರ್ಷಗಳ ಅವಧಿಯಲ್ಲೂ ಕೂಡ ನಮ್ಮ ಜೊತೆಯಲ್ಲಿ ಅವರು ಬೆರೀಲಿಲ್ಲ. ಹೆಚ್ಚು ಕಡಿಮೆ ಕಾಂಗ್ರೆಸ್ನಲ್ಲೇ ಗುರುತಿಸಿಕೊಂಡೇ ಕೆಲಸ ಮಾಡ್ತಿದ್ರು. ಆದ್ರೆ ಕದ್ದು ಕದ್ದು ಮಾಡಬೇಕಾಗಿತ್ತು, ಉಚ್ಚಾಟನೆಗೆ ಅವಕಾಶ ಕೊಡಬಾರ್ದು ಅಂತ, ಅಥವಾ ಮೆಂಬರ್ಶಿಪ್ ಹೋಗ್ಬೋದು ಅನ್ನೋ ಕಾರಣಕ್ಕೆ ಅತಂತ್ರ ಸ್ಥಿತಿಯಲ್ಲಿ ಹೋಗೋದು ಬರೋದು ಮಾಡ್ತಿದ್ರು. ಅದಕ್ಕೆ ಇವತ್ತು ನಮ್ಮ ಪಕ್ಷ, ನಮ್ಮ ಮುಖಂಡರು ಅವರನ್ನ ಸ್ವತಂತ್ರರನ್ನಾಗಿ ಮಾಡಿದ್ದಾರೆ. ಅದರಿಂದಾಗಿ ಅವರು ಖುಷಿಯಾಗೇ ಇರ್ಬೇಕು. ಇದೇನು ಶಿಕ್ಷೆ ಅಲ್ಲ. ಯಾವ ಕಾಲದಲ್ಲಿ ಯಾವ ಸಂದರ್ಭದಲ್ಲಿ ನಿಮ್ಮ ಜೊತೆ ನಮ್ಮ ಜೊತೆ ಅವರಿಗೆ ಇರ್ಲಿಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಅವರು ರಾಜೀನಾಮೆ ಕೊಟ್ಟು ಹೋಗ್ಬೇಕಾಗಿತ್ತು. ಆದ್ರೆ ಸದಸ್ಯತ್ವಕ್ಕೆ ಚ್ಯುತಿ ಬರದ ರೀತಿಯಲ್ಲಿ ನಾವು ಅವರನ್ನ ಪಕ್ಷದಿಂದ ಹೊರಗಡೆ ಕಳಿಸಿಕೊಟ್ಟಿದ್ದಾರೆ ನಮ್ಮ ಮುಖಂಡರುಗಳು.
ಉಚ್ಛಾಟನೆಯಿಂದ st somashekar ಹಾಗೆ ಹೆಬ್ಬಾರ್ಗೆ ಖುಷಿಯಾಗಿರಬಹುದು. ಇಷ್ಟು ದಿನ ಅತಂತ್ರ ಸ್ಥಿತಿಯಲ್ಲಿದ್ರು ಅಂತ ಛಲವಾದಿ ನಾರಾಯಣಸ್ವಾಮಿ ಪ್ರತಿಕ್ರಿಯೆ ನೀಡಿದ್ದಾರೆ. ಕದ್ದು ಮುಚ್ಚಿ ಕಾಂಗ್ರೆಸ್ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇದ್ರು, ಈಗ ಹೈಕಮಾಂಡ್ ಅವರನ್ನ ಸ್ವತಂತ್ರರನ್ನಾಗಿ ಮಾಡಿದೆ ಅಂತ ಛಲವಾದಿ ನಾರಾಯಣಸ್ವಾಮಿ ಪ್ರತಿಕ್ರಿಯೆ ನೀಡಿದ್ದಾರೆ.
ಅವರಿಬ್ಬರಿಗೂ ಇವತ್ತು ಖುಷಿಯಾಗಿರ್ಬೇಕು, st somashekar ಅವರು ಮತ್ತು ಹೆಬ್ಬಾರ್ ಅವರಿಗೆ. ಯಾಕೆ ಅಂತಂದ್ರೆ ಇಷ್ಟು ದಿವಸ ಅತಂತ್ರವಾಗಿ ಇದ್ರು, ಎರಡು ವರ್ಷಗಳ ಅವಧಿಯಲ್ಲೂ ಕೂಡ ನಮ್ಮ ಜೊತೆಯಲ್ಲಿ ಅವರು ಬೆರೀಲಿಲ್ಲ. ಹೆಚ್ಚು ಕಡಿಮೆ ಕಾಂಗ್ರೆಸ್ನಲ್ಲೇ ಗುರುತಿಸಿಕೊಂಡೇ ಕೆಲಸ ಮಾಡ್ತಿದ್ರು. ಆದ್ರೆ ಕದ್ದು ಕದ್ದು ಮಾಡಬೇಕಾಗಿತ್ತು, ಉಚ್ಚಾಟನೆಗೆ ಅವಕಾಶ ಕೊಡಬಾರ್ದು ಅಂತ, ಅಥವಾ ಮೆಂಬರ್ಶಿಪ್ ಹೋಗ್ಬೋದು ಅನ್ನೋ ಕಾರಣಕ್ಕೆ ಅತಂತ್ರ ಸ್ಥಿತಿಯಲ್ಲಿ ಹೋಗೋದು ಬರೋದು ಮಾಡ್ತಿದ್ರು. ಅದಕ್ಕೆ ಇವತ್ತು ನಮ್ಮ ಪಕ್ಷ, ನಮ್ಮ ಮುಖಂಡರು ಅವರನ್ನ ಸ್ವತಂತ್ರರನ್ನಾಗಿ ಮಾಡಿದ್ದಾರೆ. ಅದರಿಂದಾಗಿ ಅವರು ಖುಷಿಯಾಗೇ ಇರ್ಬೇಕು, ಇದೇನು ಶಿಕ್ಷೆ ಅಲ್ಲ. ಯಾವ ಕಾಲದಲ್ಲಿ ಯಾವ ಸಂದರ್ಭದಲ್ಲಿ ನಿಮ್ಮ ಜೊತೆ ನಮ್ಮ ಜೊತೆ ಅವರಿಗೆ ಇರ್ಲಿಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಅವರು ರಾಜೀನಾಮೆ ಕೊಟ್ಟು ಹೋಗ್ಬೇಕಾಗಿತ್ತು. ಆದ್ರೆ ಸದಸ್ಯತ್ವಕ್ಕೆ ಚ್ಯುತಿ ಬರದ ರೀತಿಯಲ್ಲಿ ನಾವು ಅವರನ್ನ ಪಕ್ಷದಿಂದ ಹೊರಗಡೆ ಕಳಿಸಿಕೊಟ್ಟಿದ್ದಾರೆ ನಮ್ಮ ಮುಖಂಡರುಗಳು.
ಉಚ್ಛಾಟನೆಯಿಂದ st somashekar ಹಾಗೆ ಹೆಬ್ಬಾರ್ಗೆ ಖುಷಿಯಾಗಿರಬಹುದು. ಇಷ್ಟು ದಿನ ಅತಂತ್ರ ಸ್ಥಿತಿಯಲ್ಲಿದ್ರು ಅಂತ ಛಲವಾದಿ ನಾರಾಯಣಸ್ವಾಮಿ ಪ್ರತಿಕ್ರಿಯೆ ನೀಡಿದ್ದಾರೆ. ಕದ್ದು ಮುಚ್ಚಿ ಕಾಂಗ್ರೆಸ್ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇದ್ರು, ಈಗ ಹೈಕಮಾಂಡ್ ಅವರನ್ನ ಸ್ವತಂತ್ರರನ್ನಾಗಿ ಮಾಡಿದೆ ಅಂತ ಛಲವಾದಿ ನಾರಾಯಣಸ್ವಾಮಿ ಪ್ರತಿಕ್ರಿಯೆ ನೀಡಿದ್ದಾರೆ.
ಅವರಿಬ್ಬರಿಗೂ ಇವತ್ತು ಖುಷಿಯಾಗಿರ್ಬೇಕು, st somashekar ಅವರು ಮತ್ತು ಹೆಬ್ಬಾರ್ ಅವರಿಗೆ. ಯಾಕೆ ಅಂತಂದ್ರೆ ಇಷ್ಟು ದಿವಸ ಅತಂತ್ರವಾಗಿ ಇದ್ರು, ಎರಡು ವರ್ಷಗಳ ಅವಧಿಯಲ್ಲೂ ಕೂಡ ನಮ್ಮ ಜೊತೆಯಲ್ಲಿ ಅವರು ಬೆರೀಲಿಲ್ಲ. ಹೆಚ್ಚು ಕಡಿಮೆ ಕಾಂಗ್ರೆಸ್ನಲ್ಲೇ ಗುರುತಿಸಿಕೊಂಡೇ ಕೆಲಸ ಮಾಡ್ತಿದ್ರು. ಆದ್ರೆ ಕದ್ದು ಕದ್ದು ಮಾಡಬೇಕಾಗಿತ್ತು, ಉಚ್ಚಾಟನೆಗೆ ಅವಕಾಶ ಕೊಡಬಾರ್ದು ಅಂತ, ಅಥವಾ ಮೆಂಬರ್ಶಿಪ್ ಹೋಗ್ಬೋದು ಅನ್ನೋ ಕಾರಣಕ್ಕೆ ಅತಂತ್ರ ಸ್ಥಿತಿಯಲ್ಲಿ ಹೋಗೋದು ಬರೋದು ಮಾಡ್ತಿದ್ರು. ಅದಕ್ಕೆ ಇವತ್ತು ನಮ್ಮ ಪಕ್ಷ, ನಮ್ಮ ಮುಖಂಡರು ಅವರನ್ನ ಸ್ವತಂತ್ರರನ್ನಾಗಿ ಮಾಡಿದ್ದಾರೆ. ಅದರಿಂದಾಗಿ ಅವರು ಖುಷಿಯಾಗೇ ಇರ್ಬೇಕು, ಇದೇನು ಶಿಕ್ಷೆ ಅಲ್ಲ. ಯಾವ ಕಾಲದಲ್ಲಿ ಯಾವ ಸಂದರ್ಭದಲ್ಲಿ ನಿಮ್ಮ ಜೊತೆ ನಮ್ಮ ಜೊತೆ ಅವರಿಗೆ ಇರ್ಲಿಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಅವರು ರಾಜೀನಾಮೆ ಕೊಟ್ಟು ಹೋಗ್ಬೇಕಾಗಿತ್ತು. ಆದ್ರೆ ಸದಸ್ಯತ್ವಕ್ಕೆ ಚ್ಯುತಿ ಬರದ ರೀತಿಯಲ್ಲಿ ನಾವು ಅವರನ್ನ ಪಕ್ಷದಿಂದ ಹೊರಗಡೆ ಕಳಿಸಿಕೊಟ್ಟಿದ್ದಾರೆ ನಮ್ಮ ಮುಖಂಡರುಗಳು.
ಉಚ್ಛಾಟನೆಯಿಂದ st somashekar ಹಾಗೆ ಹೆಬ್ಬಾರ್ಗೆ ಖುಷಿಯಾಗಿರಬಹುದು. ಇಷ್ಟು ದಿನ ಅತಂತ್ರ ಸ್ಥಿತಿಯಲ್ಲಿದ್ರು ಅಂತ ಛಲವಾದಿ ನಾರಾಯಣಸ್ವಾಮಿ ಪ್ರತಿಕ್ರಿಯೆ ನೀಡಿದ್ದಾರೆ. ಕದ್ದು ಮುಚ್ಚಿ ಕಾಂಗ್ರೆಸ್ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇದ್ರು, ಈಗ ಹೈಕಮಾಂಡ್ ಅವರನ್ನ ಸ್ವತಂತ್ರರನ್ನಾಗಿ ಮಾಡಿದೆ ಅಂತ ಛಲವಾದಿ ನಾರಾಯಣಸ್ವಾಮಿ ಪ್ರತಿಕ್ರಿಯೆ ನೀಡಿದ್ದಾರೆ.
ಅವರಿಬ್ಬರಿಗೂ ಇವತ್ತು ಖುಷಿಯಾಗಿರ್ಬೇಕು, st somashekar ಅವರು ಮತ್ತು ಹೆಬ್ಬಾರ್ ಅವರಿಗೆ. ಯಾಕೆ ಅಂತಂದ್ರೆ ಇಷ್ಟು ದಿವಸ ಅತಂತ್ರವಾಗಿ ಇದ್ರು, ಎರಡು ವರ್ಷಗಳ ಅವಧಿಯಲ್ಲೂ ಕೂಡ ನಮ್ಮ ಜೊತೆಯಲ್ಲಿ ಅವರು ಬೆರೀಲಿಲ್ಲ. ಹೆಚ್ಚು ಕಡಿಮೆ ಕಾಂಗ್ರೆಸ್ನಲ್ಲೇ ಗುರುತಿಸಿಕೊಂಡೇ ಕೆಲಸ ಮಾಡ್ತಿದ್ರು. ಆದ್ರೆ ಕದ್ದು ಕದ್ದು ಮಾಡಬೇಕಾಗಿತ್ತು, ಉಚ್ಚಾಟನೆಗೆ ಅವಕಾಶ ಕೊಡಬಾರ್ದು ಅಂತ, ಅಥವಾ ಮೆಂಬರ್ಶಿಪ್ ಹೋಗ್ಬೋದು ಅನ್ನೋ ಕಾರಣಕ್ಕೆ ಅತಂತ್ರ ಸ್ಥಿತಿಯಲ್ಲಿ ಹೋಗೋದು ಬರೋದು ಮಾಡ್ತಿದ್ರು. ಅದಕ್ಕೆ ಇವತ್ತು ನಮ್ಮ ಪಕ್ಷ, ನಮ್ಮ ಮುಖಂಡರು ಅವರನ್ನ ಸ್ವತಂತ್ರರನ್ನಾಗಿ ಮಾಡಿದ್ದಾರೆ. ಅದರಿಂದಾಗಿ ಅವರು ಖುಷಿಯಾಗೇ ಇರ್ಬೇಕು, ಇದೇನು ಶಿಕ್ಷೆ ಅಲ್ಲ. ಯಾವ ಕಾಲದಲ್ಲಿ ಯಾವ ಸಂದರ್ಭದಲ್ಲಿ ನಿಮ್ಮ ಜೊತೆ ನಮ್ಮ ಜೊತೆ ಅವರಿಗೆ ಇರ್ಲಿಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಅವರು ರಾಜೀನಾಮೆ ಕೊಟ್ಟು ಹೋಗ್ಬೇಕಾಗಿತ್ತು. ಆದ್ರೆ ಸದಸ್ಯತ್ವಕ್ಕೆ ಚ್ಯುತಿ ಬರದ ರೀತಿಯಲ್ಲಿ ನಾವು ಅವರನ್ನ ಪಕ್ಷದಿಂದ ಹೊರಗಡೆ ಕಳಿಸಿಕೊಟ್ಟಿದ್ದಾರೆ ನಮ್ಮ ಮುಖಂಡರುಗಳು.
ಉಚ್ಛಾಟನೆಯಿಂದ st somashekar ಹಾಗೆ ಹೆಬ್ಬಾರ್ಗೆ ಖುಷಿಯಾಗಿರಬಹುದು, ಇಷ್ಟು ದಿನ ಅತಂತ್ರ ಸ್ಥಿತಿಯಲ್ಲಿದ್ರು ಅಂತ ಛಲವಾದಿ ನಾರಾಯಣಸ್ವಾಮಿ ಪ್ರತಿಕ್ರಿಯೆ ನೀಡಿದ್ದಾರೆ. ಕದ್ದು ಮುಚ್ಚಿ ಕಾಂಗ್ರೆಸ್ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇದ್ರು, ಈಗ ಹೈಕಮಾಂಡ್ ಅವರನ್ನ ಸ್ವತಂತ್ರರನ್ನಾಗಿ ಮಾಡಿದೆ ಅಂತ ಛಲವಾದಿ ನಾರಾಯಣಸ್ವಾಮಿ ಪ್ರತಿಕ್ರಿಯೆ ನೀಡಿದ್ದಾರೆ.
ಅವರಿಬ್ಬರಿಗೂ ಇವತ್ತು ಖುಷಿಯಾಗಿರ್ಬೇಕು, st somashekar ಅವರು ಮತ್ತು ಹೆಬ್ಬಾರ್ ಅವರಿಗೆ. ಯಾಕೆ ಅಂತಂದ್ರೆ ಇಷ್ಟು ದಿವಸ ಅತಂತ್ರವಾಗಿ ಇದ್ರು, ಎರಡು ವರ್ಷಗಳ ಅವಧಿಯಲ್ಲೂ ಕೂಡ ನಮ್ಮ ಜೊತೆಯಲ್ಲಿ ಅವರು ಬೆರೀಲಿಲ್ಲ. ಹೆಚ್ಚು ಕಡಿಮೆ ಕಾಂಗ್ರೆಸ್ನಲ್ಲೇ ಗುರುತಿಸಿಕೊಂಡೇ ಕೆಲಸ ಮಾಡ್ತಿದ್ರು. ಆದ್ರೆ ಕದ್ದು ಕದ್ದು ಮಾಡಬೇಕಾಗಿತ್ತು, ಉಚ್ಚಾಟನೆಗೆ ಅವಕಾಶ ಕೊಡಬಾರ್ದು ಅಂತ, ಅಥವಾ ಮೆಂಬರ್ಶಿಪ್ ಹೋಗ್ಬೋದು ಅನ್ನೋ ಕಾರಣಕ್ಕೆ ಅತಂತ್ರ ಸ್ಥಿತಿಯಲ್ಲಿ ಹೋಗೋದು ಬರೋದು ಮಾಡ್ತಿದ್ರು. ಅದಕ್ಕೆ ಇವತ್ತು ನಮ್ಮ ಪಕ್ಷ, ನಮ್ಮ ಮುಖಂಡರು ಅವರನ್ನ ಸ್ವತಂತ್ರರನ್ನಾಗಿ ಮಾಡಿದ್ದಾರೆ. ಅದರಿಂದಾಗಿ ಅವರು ಖುಷಿಯಾಗೇ ಇರ್ಬೇಕು, ಇದೇನು ಶಿಕ್ಷೆ ಅಲ್ಲ. ಯಾವ ಕಾಲದಲ್ಲಿ ಯಾವ ಸಂದರ್ಭದಲ್ಲಿ ನಿಮ್ಮ ಜೊತೆ ನಮ್ಮ ಜೊತೆ ಅವರಿಗೆ ಇರ್ಲಿಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಅವರು ರಾಜೀನಾಮೆ ಕೊಟ್ಟು ಹೋಗ್ಬೇಕಾಗಿತ್ತು. ಆದ್ರೆ ಸದಸ್ಯತ್ವಕ್ಕೆ ಚ್ಯುತಿ ಬರದ ರೀತಿಯಲ್ಲಿ ನಾವು ಅವರನ್ನ ಪಕ್ಷದಿಂದ ಹೊರಗಡೆ ಕಳಿಸಿಕೊಟ್ಟಿದ್ದಾರೆ ನಮ್ಮ ಮುಖಂಡರುಗಳು.